Mahindra 1-1.5 ತಿಂಗಳ ಹಿಂದೆ ಎರಡು ಎಲೆಕ್ಟ್ರಿಕ್ SUVನ ಲಾಂಚ್ ಮಾಡಿದ್ರು, BE 6 ಮತ್ತು XEV 9e ಅಂತ. ಸೊ ಇದೆರಡು ಕೂಡ ಮಹೀಂದ್ರಾದ ಕಡೆಯಿಂದ ಬಂದಂತಹ ಬಾರ್ನ್ ಒರಿಜಿನಲ್ ಎಲೆಕ್ಟ್ರಿಕ್ SUV ಅಂತ ಹೇಳ್ಬೋದು ಅದನ್ನ. ಸೊ ಇದಾದ್ಮೇಲೆ ಆ ಟೈಮಲ್ಲಿ ಇದರ ಪ್ರೈಸನ್ನು ರಿವೀಲ್ ಮಾಡಿರಲಿಲ್ಲ, ಬಟ್ ಅದರ ಸ್ಟಾರ್ಟಿಂಗ್ ಪ್ರೈಸ್ನ ಮಾತ್ರ ಪ್ಯಾಕ್ 1, ಪ್ಯಾಕ್ 2, ಪ್ಯಾಕ್ 3 ಅಂತ ಏನು ಮೂರು ವೇರಿಯಂಟ್ಸ್ ಇತ್ತು, ಸೊ ಅಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ನ ಮಾತ್ರ ಅವರು ರಿವೀಲ್ ಮಾಡಿದ್ರು. ಸೊ 18 ಲಕ್ಷದ 9, 18.9 ಲ್ಯಾಕ್ಸ್ ಅಂತ. ಸೊ ಈ ಒಂದು ಟೈಮಲ್ಲಿ ಅದರ ಪ್ಯಾಕ್ 3ನ ನಾವು ಡ್ರೈವ್ ಮಾಡಿದ್ವಿ. ಸೊ ಪ್ಯಾಕ್ 1, ಪ್ಯಾಕ್ 2 ಅಲ್ಲ, ಪ್ಯಾಕ್ 3ನ ಡ್ರೈವ್ ಮಾಡಿದ್ವಿ. ಅಂದರೆ ವೇರಿಯಂಟ್ ಮೂರನೇದೇನಿತ್ತು ಅದನ್ನು ಡ್ರೈವ್ ಮಾಡಿದ್ವಿ. ಆ್ಯಂಡ್ ತುಂಬಾ ಚೆನ್ನಾಗಿತ್ತು, ತುಂಬ ಒಳ್ಳೆ ಫೀಚರ್ಸ್ ಎಲ್ಲ ಇತ್ತು. ಬಟ್ ಅದರ ಪ್ರೈಸ್ ಮಾತ್ರ ಅವಾಗ ರಿವೀಲ್ ಮಾಡಿರಲಿಲ್ಲ. ಸೊ ಈಗ ಮಹೀಂದ್ರ ಅವರು ಆ ಒಂದು ಪ್ರೈಸ್ನ ರಿವೀಲ್ ಮಾಡಿದ್ದು, ಅದರ ಡೆಲಿವರಿ ಯಾವಾಗ ಆ್ಯಂಡ್ ಅದನ್ನ ಬುಕಿಂಗ್ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅನ್ನೋದನ್ನ ಎಲ್ಲದನ್ನೂ ಕೂಡ ಡೀಟೇಲ್ ಆಗಿ ಅವರು ಅದನ್ನ ಹೊರಗೆ ಬಿಟ್ಟಿದ್ದಾರೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅದ್ರ ಬಗ್ಗೆ ನೋಡ್ತಾ ಇದ್ದೀವಿ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ನಾನು ಆವಾಗಲೇ ಹೇಳ್ದಂಗೆ ಮಹೀಂದ್ರ ಲಾಂಚ್ ಮಾಡಿದಂಥ ಎರಡು ಎಲೆಕ್ಟ್ರಿಕ್ SUVಗಳು ಯಾವುದು ಅಂದರೆ, ಒಂದು BE 6 ಮತ್ತು ಇನ್ನೊಂದು XEV 9e ಅಂತ. ಅಲ್ಲಿ ತನಕ ಬಂದಂತಹ ಒಂದು ಎಲೆಕ್ಟ್ರಿಕ್ SUVನ ಕಾನ್ಸೆಪ್ಟ್ನೆಲ್ಲ ಕಂಪ್ಲೀಟ್ ಆಗಿ ಚೇಂಜ್ ಮಾಡಿಕೊಂಡು ಈ ಒಂದು SUVಗಳನ್ನ ಲಾಂಚ್ ಮಾಡಿದ್ರು. ಸೊ ಫಸ್ಟ್ ಟೈಮ್ ನಾವು ಅದನ್ನ ನೋಡಿದಾಗ, ಅದನ್ನ ಡ್ರೈವ್ ಮಾಡಿದಾಗ ಮೇ ಬಿ ಇದರ ಒಂದು ಬೆಲೆ ತುಂಬಾನೇ ಜಾಸ್ತಿ ಇರುತ್ತೆ ಅಂತ ಅನ್ಕೊಂಡಿದ್ವಿ. ಬಟ್ ಅವ್ರು ಯಾವಾಗ ಒಂದು ಪ್ರೈಸ್ನ ರಿವೀಲ್ ಮಾಡಿದ್ರು ಅದು ತುಂಬಾನೇ ಶಾಕ್ ಆಯ್ತು. ಯಾಕಂದ್ರೆ 18 ಅಥವಾ 19 ಲಕ್ಷ ಎಕ್ಸ್ ಶೋರೂಮಲ್ಲಿ ಇಂತಹ ಒಂದು SUV ಸಿಗೋದಂದ್ರೆ ತುಂಬಾನೇ ಏನು ಹೇಳಿ ತುಂಬಾ ಆಶ್ಚರ್ಯ ಪಡುವಂಥ ವಿಷಯ ಅಂತ ಹೇಳ್ಬೋದು. ಯಾಕೆಂದ್ರೆ ಅಲ್ಲಿ ತನಕ SUVಗಳಲ್ಲಿ ಇಲ್ಲದೇ ಇದ್ದಂತಹ ಫೀಚರ್ಸ್ ಅಲ್ಲಿ ನಾವು ಅದ್ರಲ್ಲಿ ನೋಡಿದ್ವಿ. ಅದರಲ್ಲೂ ಕೂಡ ನನಗೆ ಆ 6e ಅನ್ನುವಂಥ BE 6 ಅನ್ನುವಂಥ ಒಂದು SUV ಏನಿದೆ ಆ ಒಂದು ಕಾರ್ ತುಂಬಾನೇ ಇಷ್ಟ ಆಯಿತು. ರೋಡಲ್ಲಿ ಹೋಗೋದು ನೋಡಿದ್ರೆ ಯಾವುದೋ ಒಂದು ಪೋರ್ಷ ಕಾರ್ ಯಾವುದೋ ಹೋಗ್ತಾ ಇದೆ ಅನ್ನೋ ಥರ ಅಷ್ಟರ ಮಟ್ಟಿಗೆ ಆ ಒಂದು ಲುಕ್ಕನ್ನು ಅದು ಹೊಂದಿತ್ತು. ಬಟ್ ಅದರಲ್ಲಿ ಮೈನ್ ಆಗಿರುವಂಥ ವಿಷಯ ಏನು ಅಂದ್ರೆ ಒಳಗಡೆ ಡ್ರೈವರ್ ಕೂರುವಂಥ ಕಾಕ್ಪಿಟ್ ಅದೊಂದು ರೀತಿ ಹ್ಯಾಲೋ ಥರ ಇದೆ. ನಾವು ಈ ಒಂದು F1 ಕಾರಲ್ಲಿ ನೋಡುವಂಥ ಒಂದು ಹ್ಯಾಲೋ ಥರ ಇದೆ. ಸೊ ಆದಷ್ಟು ತುಂಬಾನೇ ಚೆನ್ನಾಗಿದ್ದಂಥ ಒಂದು ಕಾರು. ಆ್ಯಂಡ್ ಅದರಲ್ಲಿ ಫೀಚರ್ಸ್ ಬಗ್ಗೆ ಹೇಳಿದ್ರೆ ನಿಮಗೆ ಗೊತ್ತೇ ಇದೆ. ಸೊ ಆಟೋ ಪಾರ್ಕಿಂಗ್ ಫೀಚರ್ಸ್ ಕೂಡ ಇದೆ. ನೀವು ಅದರಲ್ಲಿ ಕಾರಿಂದ ಹೊರಗೆ ಬಂದು ನೀವು ಅದನ್ನ ಪಾರ್ಕ್ ಮಾಡ್ಬೋದು ಆ ಒಂದು ಕಾರ್ನ ಅಂತ. ಅದು ತುಂಬಾ ತುಂಬಾನೇ ಹೈಲೈಟ್ ಆದಂಥ ಒಂದು ವಿಷಯ. ಸೊ ಎಲ್ಲರೂ ಕೂಡ ಅದನ್ನ ಇಂಡಿಯಾದ ಟೆಸ್ಲಾ ಅಂತಲೇ ಹೇಳ್ತಾ ಇದ್ರು. ಸೊ ಈಗ ಅದರ ಒಂದು ಪ್ರೈಸ್ ಬಂದಿದೆ. ನಾನು ಆವಾಗಲೇ ಹೇಳ್ದಂಗೆ ಮೂರು ಪ್ಯಾಕಲ್ಲಿ ಅದು ಅವೈಲೇಬಲ್ ಇದೆ, ಪ್ಯಾಕ್ 1, ಪ್ಯಾಕ್ 2, ಪ್ಯಾಕ್ 3 ಅಂತ. ಸೊ ಪ್ಯಾಕ್ 1 ಸ್ಟಾರ್ಟ್ ಆಗೋದು ನಮಗೆ 18.9 ಲ್ಯಾಕ್ಸಿಂದ. ಆ್ಯಂಡ್ BE 6ನ ಟಾಪ್ ವೇರಿಯಂಟ್ ಏನಿದೆ ಅದು ನಮಗೆ 26.9 ಲ್ಯಾಕ್ಸ್ ತನಕ ಬರುತ್ತೆ. ಅಂದರೆ ಪ್ಯಾಕ್ 3ಯ ಬೆಲೆ 26.9 ಲ್ಯಾಕ್ಸ್ ತನಕ ಬರುತ್ತೆ. ಆ್ಯಂಡ್ ಇನ್ನೊಂದು XEV 9e ಅಂತ. ಆ್ಯಂಡ್ ಇದು ಆ್ಯಕ್ಚುಲಿ ಆ ಒಂದು ಕಾರ್ಗಿಂತ ತುಂಬ ದೊಡ್ಡದಾದಂಥ ಕಾರು. ಒಳಗಡೆ ನಿಮಗೆ ಮಲ್ಟಿ ಸ್ಕ್ರೀನ್ಸ್ ಆಗಿರ್ಬೋದು, ಅಥವಾ ಒಂದು ಪ್ಯಾನರಾಮಿಕ್ ಮೂನ್ ರೂಫ್ ಆಗಿರ್ಬೋದು, ತುಂಬ ತುಂಬ ಸ್ಪೇಸ್ ಇರುವಂಥ ಕಾರು. ಬಟ್ ತುಂಬ ಜನರಿಗೆ ಇಷ್ಟ ಆಗಿದ್ದು BE 6. So ಇನ್ನು ಈ ಒಂದು XEV 9e price ಹೇಳಬೇಕಾದ್ರೆ ನಮಗೆ ಅದು 21 ಲ್ಯಾಕ್ಸಿಂದ ಅವಾಗ ಸ್ಟಾರ್ಟ್ ಆಗಿತ್ತು. ಆ್ಯಂಡ್ ಇದರ ಟಾಪ್ ವೇರಿಯಂಟ್ ಏನಿದೆ, ಪ್ಯಾಕ್ 3 ಏನಿದೆ, ಅದು ನಮಗೆ 30 ಲ್ಯಾಕ್ಸ್ ತನಕ ಹೋಗ್ತಾ ಇದೆ. ಸೊ ಇದನ್ನು ಅವರು ನಿನ್ನೆ ಅಷ್ಟೇ ಮಹೀಂದ್ರ ಅವರು ಈ ಒಂದು ಪ್ರೈಸ್ನ ರಿವೀಲ್ ಮಾಡಿದ್ರು. ಪ್ಯಾಕ್ 1 ಬೈ ಮಾಡಿದ್ರೆ ನಿಮಗೆ ಸಿಗುವಂಥದ್ದು 59 ಕಿಲೋವ್ಯಾಟ್ ಅವರ್ನ ಬ್ಯಾಟ್ರಿ. ಆ್ಯಂಡ್ ಪ್ಯಾಕ್ 3 ಅಲ್ಲಿ ನಮಗೆ ಸಿಗುವಂಥದ್ದು 79 ಕಿಲೋ ವ್ಯಾಟ್ ಅವರ್ನ ಬ್ಯಾಟ್ರಿ. ಸೊ ಇದರ ಒಂದು ಎರಡು ಕೂಡ ನಿಮಗೆ ರೇರ್ ವೀಲ್ ಡ್ರೈವ್, ನಿಮಗೆ RWD ಅಂತ ಏನು ಹೇಳ್ತೀವಿ, ರೇರ್ ವೀಲ್ ಡ್ರೈವಲ್ಲಿ ಇದು ಡ್ರೈವ್ ಆಗುವಂಥದ್ದು. ಎರಡರಲ್ಲೂ ಕೂಡ ಸಿಂಗಲ್ ಮೋಟರ್ ಇದೆ, ಬಟ್ ಪವರ್ ಅಂತೂ ಪ್ರೊಡ್ಯೂಸ್ ಮಾಡೋದು ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಈ ಒಂದು ಪ್ಯಾಕ್ 1 ಏನಿದೆ, ನಾನು ಅವಾಗಲೇ ಹೇಳಿದೆ 59 ಕಿಲೋ ವ್ಯಾಟ್ ಅವರ್ನ ಒಂದು ಬ್ಯಾಟ್ರಿ ಅದು ಏನು ಹೋಗುತ್ತೆ, ಅದು ನಮಗೆ ಆಲ್ಮೋಸ್ಟ್ 500 ಓವರ್ 500ಗಿಂತ ಜಾಸ್ತಿ ನಮಗೆ ಸಿಂಗಲ್ ಚಾರ್ಜಲ್ಲಿ ಮೈಲೇಜ್ ಕೊಡುತ್ತೆ, ಅಂದರೆ ರೇಂಜ್ ಕೊಡುತ್ತೆ. ಆ್ಯಂಡ್ ಈ ಒಂದು 79 ಪ್ಯಾಕ್ ಏನಿದೆ ಅದು ನಮಗೆ ಸಿಂಗಲ್ ಚಾರ್ಜಲ್ಲಿ 600 ಚಿಲ್ಲರೆ ನಮಗೆ ರೇಂಜ್ ಕೊಡುತ್ತೆ. ಸೊ ಅಷ್ಟರ ಮಟ್ಟಿಗೆ ಇರುವಂತಹ ಒಂದು ಬ್ಯಾಟ್ರಿ ಬ್ಯಾಕಪ್ನ ಎರಡು ಕಾರ್ಗಳು ಕೂಡ ಹೊಂದಿದೆ ಅಂತಲೇ ಹೇಳ್ಬೋದು. ಸೊ 600+ ಅಂದರೆ ನಿಮಗೆ 685 ತನಕ ಅದರ ಒಂದು ರೇಂಜನ್ನು ಎರಡು ಕಾರ್ ಕೂಡ ಕೊಡುತ್ತೆ. ಆ್ಯಂಡ್ ಇನ್ನೊಂದು ವಿಷಯ ಏನು ಗಮನಿಸಬೇಕಾದೇನೆಂದರೆ, ಎರಡು ಕಾರ್ ಕೂಡ ಪ್ರೊಡ್ಯೂಸ್ ಮಾಡುವಂತಹ ಒಂದು ಪವರ್ ಏನಿದೆ ಅದು ಸೇಮ್ ನಿಮಗೆ 226 BHP power ಅದು ನಿಮಗೆ 59 ಕಿಲೋ ವ್ಯಾಟಲ್ಲಿ ಪ್ರೊಡ್ಯೂಸ್ ಮಾಡುತ್ತೆ. ಅದೇ ರೀತಿ ನಾವು 79 ಕಿಲೋ ವ್ಯಾಟಲ್ಲಿ ನೋಡಿದ್ರೆ 286 PS ನ ಒಂದು ಪವರ್ನ ಈ ಎರಡು ಕಾರ್ಗಳು ಕೂಡ ಪ್ರೊಡ್ಯೂಸ್ ಮಾಡುತ್ತೆ. ಇನ್ನು ಈ ಒಂದು ಪ್ಯಾಕ್ 3 ಬುಕಿಂಗ್ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅಂದ್ರೆ ನಮಗೆ ಫೆಬ್ರವರಿ 14th ಇದರ ಒಂದು ಪ್ಯಾಕ್ 3ನ ಬುಕಿಂಗ್ ಸ್ಟಾರ್ಟ್ ಮಾಡ್ತಾರೆ ಅವರು. ಆ್ಯಂಡ್ ಡೆಲಿವರಿ ನಮಗೆ ಒಂದು 2-3 ತಿಂಗಳಾದ್ಮೇಲೆ ಸಿಗುತ್ತೆ. ಸೊ ಫೆಬ್ರವರಿ 14 ನಿಮಗೆ ಗೊತ್ತೇ ಇದೆ. ಸೊ ಅದು ವ್ಯಾಲೆಂಟೈನ್ಸ್ ಡೇ. ಸೊ ಅವತ್ತು ನಿಮಗೆ ಏನಾದರೂ ಒಂದು ಇನ್ನು ನಿಮ್ಮ ವ್ಯಾಲೆಂಟೈನ್ಗೆ ಏನಾದ್ರು ಗಿಫ್ಟ್ ಕೊಡಬೇಕಂದ್ರೆ ದುಡ್ಡು ಸ್ವಲ್ಪ ಜಾಸ್ತಿ ಇದ್ದರೆ ಒಂದು ಎಲೆಕ್ಟ್ರಿಕ್ SUVನೇ ಬೇಕು ಅಂತಿದ್ರೆ ಖಂಡಿತ ಇದನ್ನ ಆ ಒಂದು ಟೈಮಲ್ಲಿ ಬುಕ್ ಮಾಡೋದು ಒಂದು ಒಳ್ಳೆಯ ವಿಷಯ ಅಂತ ಹೇಳ್ಬೋದು. ಸೊ ಇದಿಷ್ಟು ಈ ಒಂದು mahindra be 6 ಮತ್ತು XEV 9e ಒಂದು ಪ್ರೈಸಿಂಗ್ ಬಗ್ಗೆ ಆ್ಯಂಡ್ ಅದರ ಡೆಲಿವರಿ ಬಗ್ಗೆ, ಅದರ ಒಂದು ಬುಕಿಂಗ್ ಕೂಡ. ಸೊ ಇದಿಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ನಿಮಗೆ ಇದೇ ರೀತಿ ಬೇರೆ ಯಾವ್ದಾದ್ರು ವಿಡಿಯೋ ಬೇಕಿದ್ರೆ ಖಂಡಿತ ನೀವು ಅದನ್ನ ಕಮೆಂಟ್ ತಿಳಿಸುವ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. It's me Abhishek Mohandas signing.